ಓಂ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗೆ ಪ್ರಚೋದಯಾತ್. ಓಂ ರೀಂ ದುಂ ದುರ್ಗಾಯೈ ನಮಃ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಕ್ರೋಧಿ ನಾಮ ಸಂವತ್ಸರ ಉತ್ತರಾಯಣ ಫಾಲ್ಗುಣ ಮಾಸ ಎರಡು ಮೂರು ಎರಡು ಸಾವಿರದ ಇಪ್ಪತ್ತೈದರಿಂದ ಎಂಟು ಮೂರು ಎರಡು ಸಾವಿರದ ಇಪ್ಪತ್ತೈದರವರೆಗಿನ ದ್ವಾದಶ ರಾಶಿಗಳ ವಾರದ ಭವಿಷ್ಯವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಈ ವಾರದ ಗ್ರಹಗಳ ಸ್ಥಿತಿಗತಿ ಹಾಗೆ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರ್ತಕ್ಕಂಥದ್ದಿರುತ್ತೆ, ಗ್ರಹಗಳ ಒಂದು ಸಮ್ಮಿಲನತೆ ಹೇಗಿರ್ತಕ್ಕಂಥದ್ದಿರುತ್ತೆ, ಹಾಗೆ ಚಂದ್ರ ಯಾವ ರಾಶಿಯಿಂದ ಯಾವ ರಾಶಿಗೆ ಸಂಚಾರವನ್ನು ಮಾಡ್ತಾನೆ, ಒಂದು ಸಣ್ಣ ಪಕ್ಷಿ ನೋಟ ವಾರದಲ್ಲಿ ತಿಳ್ಕೊಳ್ತಕ್ಕಂಥದ್ದು. ಚಂದ್ರ ಮೀನರಾಶಿಯಿಂದ ಮಿಥುನ ರಾಶಿವರೆಗೂ ಸಂಚಾರದ ಕಾಲ. ಅದರಲ್ಲಿ ಬರ್ತಕ್ಕಂಥ ಉತ್ತರ ಭಾದ್ರಪದ ನಕ್ಷತ್ರ, ರೇವತಿ, ಅಶ್ವಿನಿ, ಭರಣಿ, ಕೃತಿಕಾ ನಕ್ಷತ್ರ, ಹಾಗೆ ಮೃಗಶೀರ ನಕ್ಷತ್ರ, ಹಾಗೆ ಆರಿದ್ರ ನಕ್ಷತ್ರ, ರೋಹಿಣಿ, ಮೃಗಶೀರ, ಆರಿದ್ರ ನಕ್ಷತ್ರದಲ್ಲಿ ಸಂಚಾರವನ್ನು ಕೊಂಡೊಯ್ಗಳಿಸ್ತಾ ಇದ್ದಾರೆ. ಈ ಸಂದರ್ಭಗಳಲ್ಲಿ ಹನ್ನೆರಡು ರಾಶಿಗಳಿಗೆ ಯಾವ ಫಲ ಇರ್ತದೆ, ಗ್ರಹಗಳ ಸ್ಥಿತಿಗಳನ್ನು ನಾವು ನೋಡಬೇಕಾಗಿರ್ತಕ್ಕಂಥದ್ದು ಮುಖ್ಯ. ವೃಷಭ ರಾಶಿಯಲ್ಲಿ ಗುರು ವಕ್ರತ್ಯಾಗವನ್ನು ಮಾಡಿ ಸ್ಥಿತವಾಗಿದ್ದಾನೆ. ಹಾಗೆ ಕುಜ ಸಹಿತವಾಗಿ ವಕ್ರತ್ಯಾಗವನ್ನು ಮಾಡಿ ಮಿಥುನ ರಾಶಿಯಲ್ಲಿದ್ದಾನೆ. ಕೇತು ಯಥಾಸ್ಥಿತವಾಗಿ ಕನ್ಯಾ ರಾಶಿಯಲ್ಲಿದ್ದಾನೆ. ಸೂರ್ಯ ಮತ್ತು ಶುಕ್ರ, ಸೂರ್ಯ ಮತ್ತು ಶನಿ, ಶುಕ್ರವಲ್ಲ, ಸೂರ್ಯ ಮತ್ತು ಶನಿ ಏಕಾದಶ ಭಾವ ಕುಂಭರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ಈ ಒಂದು ಸಂದರ್ಭ ಶನಿ ಅಸ್ತಂಗತನಾಗಿದ್ದಾನೆ. ಹನ್ನೊಂದರ ಅಧಿಪತಿ ಅಸ್ತಂಗತ ಮೌಢ್ಯ, ಶಕ್ತಿ ಇಲ್ಲ. ಹನ್ನೊಂದರ ಭಾವ ಎಲ್ಲ ಥರದ ಒಂದು ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ತಕ್ಕಂಥ ಕಾಲ ಸಹಿತವಾಗಿ. ಹಾಗೆ ನೋಡಿ, ಬುಧ ಶುಕ್ರ ರಾಹು, ನೀಚನಾಗಿ ಬುಧ ಮೀನರಾಶಿಯಲ್ಲಿ, ಉಚ್ಚನಾಗಿ ಶುಕ್ರ ಮೀನರಾಶಿಯಲ್ಲಿ, ರಾಹು ಸ್ಥಿತವಾಗಿರ್ತಕ್ಕಂಥದ್ದು ಮೀನರಾಶಿಯಲ್ಲಿ. ಈ ಒಂದು ಸಂಗಮ, ಈ ಒಂದು ತೃತೀಯ ಗ್ರಹಗಳ ಮೂರು ಗ್ರಹಗಳ ಒಂದು ಸಂಬಂಧಗಳು, ಗ್ರಹಗಳ ಒಂದು ಸ್ಥಿತಿಗತಿಗಳನ್ನು ನೋಡಿ ಯಾವ ಒಂದು ರಾಶಿಯಿಂದ ಯಾವ ರಾಶಿಗೆ ಚಂದ್ರನ ಸಂಚಾರ ಇರ್ತಕ್ಕಂಥದ್ದಿರುತ್ತೆ, ಹಾಗೆ ದ್ವಾದಶ ರಾಶಿಗಳ ಮೇಲೆ ಏನು ಪರಿಣಾಮ ಬೀರುತ್ತೆ ಅದು ಭಾಳ ಮುಖ್ಯ. ಅದನ್ನು ತಿಳ್ಕೊಂಡು ತದನಂತರ ಯಾವ ರೀತಿಯಾಗಿ ಕಾಲಘಟ್ಟಗಳು ಬರುತ್ತೆ, ಹೇಗೆ ನಾವು ಈ ಒಂದು ವಾರವನ್ನು ಕಳಿಬೇಕಾಗ್ತದೆ, ಇವೆಲ್ಲ ವಿಚಾರ ಒಂದು ಸಹ ಕೂಲಂಕುಷವಾಗಿ ನೋಡ್ತಕ್ಕಂಥದ್ದು ಒಂದು ಪಕ್ಷಿ ನೋಟ.
ನೋಡೋಣ, ಹನ್ನೆರಡು ರಾಶಿಗಳ ಯಾವ ಒಂದು ಭವಿಷ್ಯ ಇರುತ್ತೆ ಈ ವಾರದಲ್ಲಿ ತಿಳ್ಕೊಳ್ಳೋಣ. ಮೊದಲನೇದಾಗಿ ಮೇಷರಾಶಿಯ ಫಲ ತಗೋಣ. ನೋಡಿ, ಮೇಷರಾಶಿ ಅಧಿಪತಿ ತೃತೀಯ ಭಾವದಲ್ಲಿದ್ದಾನೆ. ತೃತೀಯ ಭಾವದಲ್ಲಿ ವಕ್ರತ್ಯಾಗವನ್ನು ಮಾಡಿದ್ದಾನೆ. ಮಂದಗತಿಯಲ್ಲಿ ಕೆಲಸ ನಡೀತಾ ಇತ್ತು ಅಂತಕ್ಕಂಥವರೆಲ್ಲ ಗುರುಗಳೇ ಮಂದಗತಿಯಲ್ಲಿತ್ತು ಅಂತಕ್ಕಂಥವ್ರಿಗೆಲ್ಲ ಫಾಸ್ಟ್ ಆಗಿಬಿಡುತ್ತೆ. ಚಂದ್ರ ಮೊದಲ ಒಂದು ಭಾಗದಲ್ಲಿ ಸ್ವಲ್ಪ ಮಟ್ಟಿಗೆ ನಷ್ಟದ ವಾತಾವರಣ, ಫ್ಲಕ್ಚುಯೇಟಿಂಗು, ಆಸೆ ಆಕಾಂಕ್ಷೆಗಳು, ಖರ್ಚುಗಳು ಎಲ್ಲವನ್ನ ಮೇಷರಾಶಿಯವರಿಗೆ ಮೊದಲ ವಾರದಲ್ಲಿ ತರ್ತಾರೆ. ತದನಂತರ ನಿಮಗೆ ಒಂಚೂರು ಅಭಿವೃದ್ಧಿಯ ಕಾಲ ವಾರದ ಮಧ್ಯಭಾಗದಿಂದ ಪ್ರಾರಂಭ ಆಗ್ತಕ್ಕಂಥದ್ದು ಇರುತ್ತೆ. ನಿಮ್ಮ ಪ್ರಯತ್ನಗಳಿಗೆ ತಕ್ಕ ಪ್ರತಿಫಲವನ್ನು ತಾವು ನೋಡ್ತೀರಿ. ಲಾಭ ಕಡಿಮೆ ಆಗ್ತದೆ. ಲಾಭಾಧಿಪತಿ ನಷ್ಟಸ್ಥ ಅಂದರೆ ಅಸ್ತಂಗತನಾಗಿರೋದ್ರಿಂದ ಲಾಭ ಕಡಿಮೆ ಆಗ್ತದೆ. ಅದೇ ಪಂಚಮಾಧಿಪತಿ ಹನ್ನೊಂದರ ಸ್ಥಾನದಲ್ಲಿ ಇದ್ದಾಗ ಮ್ಯಾಕ್ಸಿಮಮ್ ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರ್ತದೆ. ಪಂಚಮ ಸ್ಥಾನ ನಿಮ್ಮ ಪೂರ್ವ ಪುಣ್ಯ ಸ್ಥಾನ ಜೊತೆಗೆ ಡಿಸೈರ್ ಸ್ಥಾನ ಹನ್ನೊಂದರ ಸ್ಥಾನದಲ್ಲಿರೋದ್ರಿಂದ ಒಂದು ರೀತಿಯಾಗಿ ಲಾಭ ನಷ್ಟದ ವಾರ ಕೂಡ ಆಗ್ತದೆ. ಎಲ್ಲ ಬರ್ತದೆ ಕೂಡ ನಷ್ಟ ಆಗ್ತಕ್ಕಂಥದ್ದು ಇರುತ್ತೆ. ಅದಕ್ಕೆ ನಾವು ಮೇಷರಾಶಿಯವ್ರಿಗೆ ಹೇಳ್ತಕ್ಕಂಥದ್ದು ದುರ್ಗಾದೇವತೆ ಆರಾಧನೆಯನ್ನು ಮಾಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಹಾಗೆ ಮೇಷರಾಶಿಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ವಾರದ ಮೊದಲ ಭಾಗ ಸ್ವಲ್ಪ ಡಿಫಿಕಲ್ಟೀಸ್ನ ಫೇಸ್ ಮಾಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಸಾಧ್ಯವಾದಷ್ಟು ನೋಡಿ, ವಿದ್ಯಾರ್ಥಿ ವರ್ಗದಲ್ಲಿರ್ತಕ್ಕಂಥವ್ರಿಗೆ ನಿಜವಾಗ್ಲೂ ಸ್ವಲ್ಪ ಎಫರ್ಟನ್ನು ಹಾಕಿ, ಇಲ್ಲಾಂದರೆ ಖಂಡಿತ ಯಾವುದಾದ್ರೂ ಒಂದು ಸಮಸ್ಯೆಗಳನ್ನು ಎದುರಿಸ್ತಕ್ಕಂಥದ್ದಿದೆ. ಸರಸ್ವತಿಯ ಮಂತ್ರಗಳನ್ನು ಹೇಳ್ಕೋಬೇಕಾಗುತ್ತೆ. ಓಂ ಐಂ ಐಂ ಸರಸ್ವತ್ಯೈ ಐಂ ಐಂ ನಮಃ, ಈ ಮಂತ್ರಗಳು ನಿಮಗೆ ಒಂದಷ್ಟು ಎಫರ್ಟ್ಗೆ ತಕ್ಕ ಪ್ರತಿಫಲವನ್ನು ಕೊಡುತ್ತೆ. ಹಾಗೆ ವೃಷಭ ರಾಶಿಯವರ ಫಲಾಫಲ. ವೃಷಭ ರಾಶಿಯವರಿಗೆ ನೋಡಿ, ಗುರ ಗುರು ಸ್ಥಿತವಾಗಿರ್ತಕ್ಕಂಥದ್ದು ಮೇ ವೃಷಭ ರಾಶಿಯಲ್ಲಿದ್ದಾನೆ. ಧನಸ್ಥಾನದಲ್ಲಿ ವಕ್ರತ್ಯಾಗವನ್ನು ಮಾಡಿ ಕುಜನಿದ್ದಾನೆ. ಚಂದ್ರ ಸಹಿತವಾಗಿ ಏಕಾದಶ ದ್ವಾದಶ ಹಾಗೆ ಲಗ್ನ ಮತ್ತೆ ತದನಂತರ ಎರಡರ ಸ್ಥಾನಕ್ಕೆ ಹೋಗುತ್ತೆ. ಮ್ಯಾಕ್ಸಿಮಮ್ ವಾರದ ಮೊದಲ ಭಾಗದಲ್ಲಿ ತಾವು ಅತ್ಯಂತ ಲಾಭವನ್ನು ನೋಡ್ತೀರಾ, ಸಣ್ಣ ಪುಟ್ಟ ನಷ್ಟಗಳನ್ನು ಕಾಣ್ತಕ್ಕಂಥದ್ದಿರುತ್ತೆ. ತದನಂತರ ಆರೋಗ್ಯದಲ್ಲಿ ಗಜಕೇಸರಿ ಯೋಗದಿಂದ ಉತ್ಕೃಷ್ಟವಾಗಿರ್ತಕ್ಕಂಥ ಫಲ, ಧನಲಾಭ, ಲಕ್ಷ್ಮೀ ಯೋಗ ಉತ್ಕೃಷ್ಟವಾಗಿರ್ತಕ್ಕಂಥ ಲಾಭ. ಮಧ್ಯಭಾಗದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಎದುರಿಸ್ಬೋದು. ಬಿಟ್ಟರೆ ವೃಷಭ ರಾಶಿಯವ್ರಿಗೆ ಶುಭದ ಫಲ ಜಾಸ್ತಿ ಶುಭ ಇರ್ತಕ್ಕಂಥಿರುತ್ತೆ. ಧಾರ್ಮಿಕವಾದಂಥ ಮನೋಭಾವಗಳನ್ನು ಬೆಳೆಸ್ಕೊಳ್ಳಿ. ಮ್ಯಾಕ್ಸಿಮಮ್ ವೃಷಭ ರಾಶಿಯವರಿಗೆ ಒಳ್ಳೆಯ ಒಂದು ವಾರ ಕೂಡ ಆಗುತ್ತೆ. ಯಾರು ವೃಷಭ ರಾಶಿಯಲ್ಲಿದ್ದಿರೋ ತನ್ನ ರಾಶಿಯ ಅಧಿಪತಿ ಏಕಾದಶ ಭಾವದಲ್ಲಿ ಅತಿ ಆಸೆಯನ್ನು ಕಂಟ್ರೋಲ್ ಮಾಡ್ಕೊಳ್ಳಿ, ಇದೇ ನಿಮ್ಮ ತತ್ವ. ಎರಡರ ಸ್ಥಾನ ಅಧಿಪತಿ ನೀಚನಾಗಿ ಏಕಾದಶ ಭಾವದಲ್ಲಿದ್ದಾನೆ, ಮಾಡ್ರೇಟಾಗಿ ಆಸೆ ಇಟ್ಕೊಳ್ಳಿ ಸಾಕು. ಟೂ ಹಂಡ್ರೆಡ್ ಪರ್ಸೆಂಟ್ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಅತ್ಯಂತ ಶುಭ ಆಗ್ತದೆ.
ಸಂಗಾತಿಯೊಟ್ಟಿಗೆ ಸ್ವಲ್ಪ ಕಲಹಗಳ ಬರಬಹುದು ಈ ಅತಿಯಾದಂಥ ಆಸೆಯಿಂದ. ಮಹಿಳೆಯರು ವಿಶೇಷವಾಗಿ ತಮ್ಮ ಆಸೆಗಳನ್ನು ಕಡಿಮೆ ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಇಲ್ಲಾಂದರೆ ಸಣ್ಣ ಪುಟ್ಟ ಸಮಸ್ಯೆಗಳು ಇದರಿಂದ ಎದುರಿಸ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಸಾಧ್ಯವಾದಷ್ಟು ಕೂಡ ಶಿವನ ಅಷ್ಟೋತ್ತರ, ಶಿವನ ಧ್ಯಾನವನ್ನು ಮಾಡ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ ಒಳಿತು. ವಿದ್ಯಾರ್ಥಿಗಳಿಗೂ ಕೂಡ ಮ್ಯಾಕ್ಸಿಮಮ್ ಶುಭಕಾಲ ಇರ್ತಕ್ಕಂಥದ್ದಿರುತ್ತೆ, ಸ್ವಲ್ಪ ಮರ್ತೋಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಹಾಗಾಗಿ ವಿದ್ಯಾರ್ಥಿಗಳಾಗಿರ್ತಕ್ಕಂಥವ್ರು ಈ ಒಂದು ಎಕ್ಸಾಮ್ ಟೈಮಲ್ಲಿ ಸಾಧ್ಯವಾದಷ್ಟು ಸೂರ್ಯನ ಅಭಿಮುಖವಾಗಿ ಕೂತು ಗಾಯತ್ರಿ ಮಂತ್ರ ಓಂ ಭೂರ್ಭುವ ಸ್ವಾಹ ತತ್ಸಾವಿತರುವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್ ಮಂತ್ರಗಳು ಭಾಳ ಶುಭವನ್ನು ತರ್ತದೆ. ಹಾಗೆ ಮಿಥುನ ರಾಶಿಯವ್ರ ಫಲಾಫಲ ನೋಡೋಣ ಈ ವಾರದಲ್ಲಿ ಹೇಗಿರ್ತಕ್ಕಂಥದ್ದು. ನೋಡಿ, ಮಿಥುನ ರಾಶಿ ಲಗ್ನದಲ್ಲೇ ಕುಜನಿದ್ದಾನೆ. ಹಾಗೆ ಆರು ಮತ್ತು ಹನ್ನೊಂದರ ಅಧಿಪತಿ, ನೀವು ಹುಮ್ಮಸ್ಸು ಜಾಸ್ತಿ ಇರ್ತದೆ, maximum very good time. But ನೋಡಿ, ಹತ್ತರ ಸ್ಥಾನದಲ್ಲಿ ನಿಮಗೆ ಹೆಸರು ಕೀರ್ತಿ ಪ್ರತಿಷ್ಠೆ ಕೊಡ್ತಕ್ಕಂಥ ಗ್ರಹಗಳಿದ್ದಾವೆ. ಲಗ್ನಾಧಿಪತಿ ದಶಮ ಸ್ಥಾನದಲ್ಲಿ ನೀಚ ಭಂಗ ರಾಜಯೋಗ, ಕೆಟ್ಟಾದ್ಮೇಲೆ ಬುದ್ಧಿ ಬರ್ತಾ ಇದೆ ನಿಮ್ಗೆ ಆಲ್ರೆಡಿ. ಈ ಬುದ್ಧಿಯನ್ನು ಸರಿಯಾಗಿ ಉಳಿಸ್ಕೊಳ್ಳಿ, ಇದೇ ನಿಮ್ಮ ತತ್ವ. ನೋಡಿ, ಈ ವಾರದಲ್ಲಿ ಬರ್ತಕ್ಕಂಥದ್ದು ಧನಾಧಿಪತಿಯಾಗಿರ್ತಕ್ಕಂಥ ಚಂದ್ರ ಸಹಿತವಾಗಿ ಮೊದಲ ವಾರ ಮಧ್ಯದ ವಾರದಲ್ಲಿ ನಿಮಗೆ ಶುಭವನ್ನು ತರುತ್ತೆ. ಸ್ವಲ್ಪ ಮಟ್ಟಿಗೆ ಎಂಡಿಂಗ್ ಆಫ್ ವೀಕ್ ಚೂರು ಸಮಸ್ಯೆಗಳನ್ನು ತರ್ಬೋದು, ಆದರೆ ಆಧ್ಯಾತ್ಮಿಕವಾದಂಥ ಒಲವನ್ನು ತರುತ್ತೆ. ನನ್ನ ಅನಾಲಿಸಿಸ್ ಪ್ರಕಾರ ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಇದು ಒಳ್ಳೆ ಟೈಮ್ ಈ ವಾರ, ಡಿಸಿಷನ್ ಮೇಕಿಂಗ್ ಟೈಮ್. ನೀವು ಸರಿಯಾದಂಥ ನಿರ್ಧಾರಗಳು ನಿಮ್ಮ ಉಜ್ವಲವಾಗಿರ್ತಕ್ಕಂಥ ಭವಿಷ್ಯವನ್ನು ನಿರ್ಮಾಣ ಮಾಡುತ್ತೆ. ಆ ಥರದ ನಿರ್ಧಾರಗಳು ಬೇಡ. ಯಾಕೆ? ರ್ಯಾಪಿಡ್ ಇನ್ಕ್ರೀಸರ್ ಕುಜ ನಿಮ್ಮ ಲಗ್ನದಲ್ಲಿದ್ದಾನೆ. ದುಡುಕಿನ ನಿರ್ಧಾರಗಳು ಸ್ವಲ್ಪ ಸಮಸ್ಯೆಯನ್ನು ತರ್ತದೆ. ವಿಚಾರವಾಗಿ ಫ್ಯಾಮಿಲಿ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರಗಳಲ್ಲಿ ತಾವು ಸರಿಯಾದಂಥ ಮಾರ್ಗದರ್ಶನವನ್ನು ತಗೊಂಡು ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಯಾರ್ಯಾರು ಮಿಥುನ ರಾಶಿಯಲ್ಲಿ ಇರ್ತಕ್ಕಂಥವ್ರಿಗೆ ನನ್ನ ಅನಾಲಿಸಿಸ್ ಪ್ರಕಾರ ನೀವು ಸಮಾಧಾನದಿಂದ ವರ್ತನೆ ಮಾಡಿಕೊಳ್ಳಿ, ಆಧ್ಯಾತ್ಮಿಕವಾದಂಥ ಒಲವನ್ನು ಬೆಳೆಸ್ಕೊಳ್ಳಿ. ಅಹಂ ಕಡಿಮೆ ಮಾಡಿದಷ್ಟು ನೀವು ಮ್ಯಾಕ್ಸಿಮಮ್ ಸೂಪರ್ ಆಗಿರ್ತೀರ. ಇದಷ್ಟೇ ಸತ್ಯ. ವಿದ್ಯಾರ್ಥಿ ವರ್ಗದವ್ರಿಗೆ ಸ್ವಲ್ಪ ಕನ್ಫ್ಯೂಸಿಂಗ್ ನೇಚರ್ ಬರ್ತದೆ. ಗಣಪತಿಯ ಮಂತ್ರವನ್ನು ಹೇಳ್ಕೊಳ್ಳಿ. ಓಂ ಗಂ ಗಣಪತಯೇ ಸ್ವಾಹ, ಓಂ ಗಂ ಗಣಪತಯೇ ಸ್ವಾಹ. ಸ್ವಾಹ ಹೇಳ್ಕೊಳ್ಳಿ. ಏ ರಾಕ್ ಟೆನ್ ಸ್ವಲ್ಪ ಫಾಸ್ಟಾಗಿ ಕೆಲಸ ಮಾಡ್ತದೆ, ತಪ್ಪಿಲ್ಲ. ಯಾರ್ಯಾರೋ ಏನೇನು ಹೇಳ್ತಾರೆ ತಲೆ ಕೆಡಿಸ್ಕೊಬೇಡಿ. ಓಂ ಗಂ ಗಣಪತಯೇ ಸ್ವಾಹ ಇದನ್ನು ಹೇಳ್ಕೊಳ್ಳಿ, ಶುಭ ಆಗ್ತದೆ. ಹಾಗೆ ಕಟಕ ರಾಶಿಯವರ ಈ ವಾರದ ಫಲ ನೋಡಿ. ಕಟಕ ರಾಶಿಯವ್ರಿಗೆ ಈ ವಾರ ಯಾವ ರೀತಿಯಾದಂಥ ಫಲಗಳನ್ನು ಕೊಡ್ಬೋದು? ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡರ ಸ್ಥಾನದಲ್ಲಿ ಚಂದ್ರ ಹಾದು ಹೋಗ್ತದೆ. ಸ್ವಲ್ಪ ವಾರದ ಮೊದಲ ಭಾಗದಲ್ಲಿ ಸಣ್ಣ ಪುಟ್ಟ ಕಿರಿಕಿರಿಗಳನ್ನು ನೋಡ್ತೀರಿ.
ಕೊನೆಯ ಭಾಗದಲ್ಲಿ ಸ್ವಲ್ಪ ಕಿರಿಕಿರಿಗಳು, ವಾರದ ಮಧ್ಯಭಾಗದಲ್ಲಿ ಶುಭ ಇರ್ತಕ್ಕಂಥದ್ದಿರುತ್ತೆ. ವಾರ ಪ್ರಥಮ ಹಂತದಲ್ಲಿ ಮಿಶ್ರ ಪ ಪ್ರಕ್ರಿಯೆಗಳು, ಅಂದರೆ ತಾವು ಕೆಲಸ ಕಾರ್ಯಗಳು ಸ್ವಲ್ಪ ವಿಚಲಿತರಾಗಬಹುದು. ಅಂದರೆ ಸರಿಯಾಗಿ ಕೆಲಸ ಆಗದಲೇ ಮನಸ್ಥಿತಿ ವಿಕೋಪಕ್ಕೆ ಹೋಗ್ಬೋದು, ಅಥವಾ ಇದ್ದಕ್ಕಿದ್ದಾಗೆ ಪ್ರಯಾಣಗಳಲ್ಲಿ ತಲ್ಲೀನತೆ ಆಗ್ಬೋದು. ಇವೆಲ್ಲ ವಾರದ ಮೊದಲ ಭಾಗದಲ್ಲಿ ಆಗ್ತದೆ. ಕೊನೆಯ ಭಾಗದಲ್ಲಿ ಸ್ವಲ್ಪ ನಷ್ಟ ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ. ಪ್ರಯಾಣಗಳು ಜಾಸ್ತಿ ಇದ್ದಕ್ಕಿದ್ದಾಗೆ ಈ ವಾರದಲ್ಲಿ ಕಟಕ ರಾಶಿಯವರಿಗೆ ಬರ್ತದೆ. ವಾರದ ಮಧ್ಯಭಾಗದಲ್ಲಿ ಲಾಭ, ಒಂದು ಗಜಕೇಸರಿ ಯೋಗದಿಂದ ಉತ್ಕೃಷ್ಟವಾಗಿರ್ತಕ್ಕಂಥ ಫಲ, ತದನಂತರದಲ್ಲಿ ಪ್ರಯಾಣ, ಇವೆಲ್ಲವನ್ನು ನೋಡ್ತವೆ. ಯಾರು ಕಟಕ ರಾಶಿಯಲ್ಲಿದ್ದಿರೋ ಮುಂಗೋಪಗಳನ್ನು ಕಡಿಮೆ ಮಾಡ್ಕೊಳ್ಳಿ. ಸುಮ್ಮ ಸುಮ್ಮನೆ ಮುನಿಸ್ಕೊಳ್ಳಿಕ್ಕೆ ಹೋಗ್ಬೇಡಿ, ಅದರಿಂದ ನಿಮಗೆ ಸಮಸ್ಯೆಗಳು ಕಾಡ್ತದೆ. ಒಳ್ಳೆಯ ಪ್ರೀತಿಯನ್ನು ಕೊಡ್ತೀರಾ, ಎಲ್ಲರಿಗೂ ಒಳ್ಳೆಯದನ್ನೇ ಮಾಡ್ತೀರಿ. ಆದರೆ ಈ ಮುನಿಸ್ಕೊಳ್ಳೋ ತತ್ವ ಎಲ್ಲರಿಗೂ ಸ್ವಲ್ಪ ಸಮಸ್ಯೆಯನ್ನು ಮಾಡ್ತದೆ. ಸಾಧ್ಯವಾದಷ್ಟು ಯಾರ್ಯಾರು ಕಟಕ ರಾಶಿಯಲ್ಲಿದ್ದಿರೋ ಶಿವನ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು ಭಾಳ ಮುಖ್ಯ. ಶಿವನ ಸ್ತೋತ್ರಗಳು, ಶಿವನ ಮಂತ್ರಗಳು ನಿಮಗೆ ಶುಭವನ್ನು ತರ್ತದೆ. ಹಾಗಾಗಿ ಶಿವನ ದೇವಸ್ಥಾನವನ್ನು ಭೇಟಿ ಮಾಡಿ, ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡಿ. ಇನ್ನು ವಿದ್ಯಾರ್ಥಿಗಳ ವರ್ಗಕ್ಕೆ ಹೋದರೆ ಸ್ವಲ್ಪ ಸೋಂಬೇರಿತನ ಕಡಿಮೆ ಮಾಡಿಕೊಂಡು ಓದೋದು ಭಾಳ ಮುಖ್ಯ. ನೀವು ಕೂಡ ದುರ್ಗಾ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಹಾಗೆ ಸಿಂಹರಾಶಿಯ ಫಲಾಫಲ ನೋಡಿ. ಸಿಂಹರಾಶಿಯವ್ರಿಗೆ ಸಪ್ತಮ ಸ್ಥಾನದಲ್ಲಿ, ಒಂದು ರಾಜಕೀಯ ಸ್ಥಾನದಲ್ಲಿ, ಸಾರ್ವಜನಿಕ ಸ್ಥಾನದಲ್ಲಿ ಸೂರ್ಯನಿದ್ದಾನೆ. ಅದು ಸಪ್ತಮಾಧಿಪತಿ ಜೊತೆ ಇದ್ದಾಗ ನಿಮಗೆ ಕಾರ್ಮಿಕದ ವರ್ಗದವರ ಬೆಂಬಲ ಲಭ್ಯ ಆಗ್ತದೆ. ಈ ಸಿಂಹರಾಶಿಯಲ್ಲಿರ್ತಕ್ಕಂಥವ್ರು ನೋಡಿ, ಒಂದು ವಿಚಾರ ತಿಳ್ಕೊಳ್ಳಿ. ಸಿಂಹರಾಶಿಯಲ್ಲಿರ್ತಕ್ಕಂಥವ್ರಿಗೆ ಚಂದ್ರ ಅಷ್ಟಮ, ನವಮ, ದಶಮ, ಏಕಾದಶ, ದಶಮ, ಏಕಾದಶದಲ್ಲಿ ದಶಮ ಮತ್ತು ಏಕಾದಶದಲ್ಲಿ ಹೋಗ್ತದೆ. ಹಾಗಾಗಿ ವಾರದ ಮೊದಲ ಭಾಗದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಸುಮ್ಮ ಸುಮ್ಮನೆ ಏನಾದರೂ ತಾಪತ್ರಯಗಳನ್ನು ಮಾಡಿಕೊಂಡ್ರಿ ಸಾರ್ವಜನಿಕರಿಂದ ನೀವು ಏನು ತಾಪಮಾನಕ್ಕೊಳಗಾಗಬೇಕಾಗ್ತದೆ. ತಾಪಮಾನ ಅಂದರೆ ಅರ್ಥಾತ್ ಈ ಕೋಪಗಳಿಗೆ ಅಥವಾ ಅವಮಾನಗಳಿಗೆ ಒಳಗಾಗಬೇಕಾಗ್ತದೆ. ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗುತ್ತೆ. ತದನಂತರ ನಿಮಗೆ ಒಳ್ಳೆಯ ಶುಭಕಾಲ, ಶುಭ ವೃದ್ಧಿ, ಶುಭ ಲಾಭ. ಈ ರಾಜಕೀಯ ವ್ಯವಸ್ಥೆಯಲ್ಲಿ ಲಾಭ ಇರ್ತಕ್ಕಂಥದ್ದು ಕೂಡ ನೋಡ್ತೀವಿ, ಹಣಕಾಸಿನ ವ್ಯವಸ್ಥೆಯಲ್ಲಿ ಲಾಭವನ್ನು ನೋಡ್ತಕ್ಕಂಥದ್ದು ಇರುತ್ತೆ. ಖಂಡಿತ ನೀವು ವಾರದ ಮೊದಲ ಭಾಗ ಸಾಧ್ಯವಾದಷ್ಟು ಕೂಡ ಶುಭವನ್ನು ಸಾಧ್ಯ ಸು ಭಾಳ ಕೇರ್ಫುಲ್ಲಾಗಿರ್ತಕ್ಕಂಥದ್ದು ಭಾಳ ಮುಖ್ಯ. ಸಾಧ್ಯವಾದರೆ ಕರಿ ಉದ್ದಿನ ಕಾಳನ್ನು ದಾನ ಕೊಡ್ತಕ್ಕಂಥ ಕೆಲಸ ಮಾಡಿ. ಓಂ ರೀಂ ದುಂ ದುರ್ಗಾಯೈ ನಮಃ, ಓಂ ರೀಂ ದುಂ ದುರ್ಗಾಯೈ ನಮಃ ಮಂತ್ರಗಳನ್ನು ಹೇಳ್ಕೊಳ್ಳಿ, ಶುಭ ಆಗುತ್ತೆ. ಹಾಗೆ ಕನ್ಯಾ ರಾಶಿಯವರ ಈ ವಾರದ ಫಲಾಫಲ ಹೇಗಿರುತ್ತೆ ನೋಡಿ. ಕನ್ಯಾ ರಾಶಿಯವ್ರಿಗೆ ಈ ವಾರದಲ್ಲಿ ಚಂದ್ರ ಸಪ್ತಮ, ಅಷ್ಟಮ, ನವಮ, ದಶಮದಲ್ಲಿ ಅದು ಹೋಗ್ತಕ್ಕಂಥದ್ರಿಂದ ಯಾರ್ಯಾರು ಕನ್ಯಾ ರಾಶಿಯಲ್ಲಿದ್ದೀರೋ ನಿಜವಾಗ್ಲೂ ಈ ಒಂದು ವಾರ ಗಟ್ ವಾರದಲ್ಲಿ ನಾವು ನೋಡ್ತಕ್ಕಂಥ ಕೆಲಸ, ಸಾಧ್ಯವಾದಷ್ಟು ಸ್ನೇಹಿತರ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ, ಬಂಧುಗಳ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ, ವ್ಯಾಪಾರದ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ, ನಿಮ್ಮ ಸಂಗಾತಿಯೊಟ್ಟಿಗಿನ ಸಂಬಂಧಗಳಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. This is the most important ಈ ವೀಕ್.
ಇದೇ ರೀತಿಯಾದಂಥ ಸಮಸ್ಯೆಗಳು ನಡೀತಕ್ಕಂಥದ್ದಿರುತ್ತೆ. ಆರೋಗ್ಯದಲ್ಲಿ ಸಮಸ್ಯೆ ಸಣ್ಣ ಪುಟ್ಟ ಕಾಣಿಸ್ಕೊಳ್ತಕ್ಕಂಥದ್ದು ಕನ್ಯಾ ರಾಶಿಗೆ ತೋರಿಸ್ತದೆ. ಆದರೆ ನಿಮಗೆಲ್ಲ ಸಮಸ್ಯೆ ಬಂದಾದ ನಂತರ ಅಭಿವೃದ್ಧಿ ಕಾರ್ಯಗಳಾಗ್ತಕ್ಕಂಥದ್ದು ಇರುತ್ತೆ. ಹಾಗಾಗಿ ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರು ಸಾಧ್ಯವಾದಷ್ಟು ಶುಭಗಳನ್ನು, ಶುಭ ಅಂದರೆ ಯೋಚನೆಗಳನ್ನು ಮಾಡ್ತಕ್ಕಂಥದ್ದು ಭಾಳಷ್ಟು ಸಾತ್ವಿಕವಾದಂಥ ಆಲೋಚನೆಗಳು ಭಾಳ ಮುಖ್ಯ. ಈ ಸಾತ್ವಿಕ ಆಲೋಚನೆಗಳು ನಿಮಗೆ ಶುಭವನ್ನು ತರ್ತದೆ. ಸಾಧ್ಯವಾದಷ್ಟು ನೀವು ಕನ್ಫ್ಯೂಸಿಂಗ್ ನೇಚರ್ನ ಕಡಿಮೆ ಮಾಡ್ಕೊಳ್ಳಿ. ಖಂಡಿತ ನಿಮ್ಮ ಹೆಸರು ಕೀರ್ತಿ ಪ್ರತಿಷ್ಠೆ ಕೂಡ ಈ ವಾರದಲ್ಲಿ ಹೆಚ್ಚಾಗ್ತಕ್ಕಂಥದ್ದಿರುತ್ತೆ. ಸಾತ್ವಿಕವಾದಂಥ ಆಲೋಚನೆಗಳು ನಿಮಗೆ ಶುಭವನ್ನು ತರ್ತಕ್ಕಂಥದ್ದು ಕನ್ಯಾ ರಾಶಿಯವ್ರಿಗೆ ತೋರಿಸ್ತದೆ. ಹಾಗೆ ಗಣಪತಿಯ ಪ್ರಾರ್ಥನೆ, ಗಣಪತಿಯ ಸ್ತೋತ್ರ, ಗಣಪತಿ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಹಾಗೆ ವಿದ್ಯಾರ್ಥಿ ವರ್ಗದವ್ರಿಗೂ ಸಹಿತವಾಗಿ ಸ್ವಲ್ಪ ಸಣ್ಣ ಪುಟ್ಟ ಸೋಂಬೇರಿತನ ಕಾಡ್ತದೆ. ಅದು ಬಿಟ್ಟರೆ ಮ್ಯಾಕ್ಸಿಮಮ್ ಒಳ್ಳೆದಿರ್ತಕ್ಕಂಥದ್ದು ಈ ಒಂದು ವಾರದಲ್ಲಿ ನಾವು ನೋಡ್ತೇವೆ. ಹಾಗೆ ತುಲಾರಾಶಿಯವರ ಈ ವಾರದ ಫಲಾಫಲಾಪ ಹೇಗಿರುತ್ತೆ ನೋಡಿ. ತುಲಾರಾಶಿ ಅಧಿಪತಿ ಷಷ್ಠಭಾವದಲ್ಲಿದ್ದಾನೆ, ಆರರ ಸ್ಥಾನದಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ನೀವು ಕೆಲಸ ಕಾರ್ಯಗಳು ಚೆನ್ನಾಗಿ ನಡೀತದೆ, ಮನಸ್ಥಿತಿ ಚೆನ್ನಾಗಿರ್ತಕ್ಕಂಥದ್ದಿರುತ್ತೆ. ಆದರೆ ಒಮ್ಮೊಮ್ಮೆ ಗೊಂದಲದ ವಾತಾವರಣದಿಂದ ನಷ್ಟವನ್ನು ಮಾಡ್ಕೊಳ್ತೀರಾ. ಅಡಿಕ್ಷನ್ ಜಾಸ್ತಿ ಮಾಡ್ಕೋಬೇಡಿ, ಅಹಂ ಕಡಿಮೆ ಮಾಡ್ಕೊಳ್ಳಿ. ತುಲಾರಾಶಿಯಲ್ಲಿರ್ತಕ್ಕಂಥವ್ರಿಗೆ ಇನ್ನೇನು ಹತ್ರಕ್ಕೆಲ್ಲ ಕೆಲಸಗಳು ಬರುತ್ತೆ, ಆದರೆ ಸ್ವಲ್ಪ ಫೀಲ್ ಆಗ್ತಕ್ಕಂಥದ್ದಿರುತ್ತೆ. ಕೆಲಸಗಾರರಿಂದ ಸಮಸ್ಯೆಗಳಾಗಬಹುದು. ತುಲಾರಾಶಿಯಲ್ಲಿರ್ತಕ್ಕಂಥವ್ರು ಸ್ವಲ್ಪ ನೋಡ್ಕೋಬೇಕು ಸರಿಯಾಗಿ. ಅಸ್ತಂಗತ, ನಿಮ್ಮ ಬುದ್ಧಿ ಅಷ್ಟು ಉತ್ತಮತೆ ಇರೋದಿಲ್ಲ. ಪಂಚಮಾಧಿಪತಿ ಅಸ್ತಂಗತನಾಗಿದ್ದಾನೆ. ಸ್ವಲ್ಪ ನೀವು ಬರೇ ಲಾಭವನ್ನು ಎಕ್ಸ್ಪೆಕ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದರೆ ತುಲಾರಾಶಿಯವ್ರಿಗೆ ಕಷ್ಟ ಸಾಧ್ಯ. ಸಾಧ್ಯವಾದಷ್ಟು ತಾವು ಸಮಾಧಾನ ಚಿತ್ತರಾಗಿ ಕೆಲಸಗಳನ್ನು ಮಾಡಿಕೊಳ್ಳೋದಾದರೆ ಮಾತ್ರ ನಿಮಗೆ ಶುಭ ಇರ್ತದೆ. ಇನ್ನು ವೈವಾಹಿಕ ಜೀವನ ಸಣ್ಣ ಪುಟ್ಟ ಸಮಸ್ಯೆಗಳಿದ್ದರೂ ಕೂಡ ಅದು ಉಪಶಮನ ಆಗ್ತಕ್ಕಂಥದ್ದಿರುತ್ತೆ. ಜೊತೆಗೆ ಒಂದು ಕಾಂಪ್ರಮೈಸಿಂಗ್ ನೇಚರ್ ಬರ್ತಕ್ಕಂಥದ್ದು ಸಾಧ್ಯತೆ ತುಲಾರಾಶಿಯವ್ರಿಗೆ ತೋರಿಸ್ತದೆ. ಹಾಗೆ ವಿದ್ಯಾರ್ಥಿ ವರ್ಗದವ್ರಿಗೆ ಸ್ವಲ್ಪ ನಿಮಗೆ ಮರ್ತೋಗ್ತಕ್ಕಂಥ ಸನ್ನಿವೇಶಗಳು ಕಾಡೋದ್ರಿಂದ ಸಾಧ್ಯವಾದಷ್ಟು ಶಿವನ ಮಂತ್ರ ಅಥವಾ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಮಂತ್ರಗಳನ್ನು ಹೇಳ್ಕೊಳ್ಳಿ, ಶುಭ ಆಗ್ತದೆ. ಹಾಗೆ ವೃಶ್ಚಿಕ ರಾಶಿಯವರ ಈ ವಾರದ ಫಲಾಫಲ. ರಾಶಿ ಅಧಿಪತಿ ಅಷ್ಟಮ ಸ್ಥಾನದಲ್ಲಿದ್ದಾನೆ. ದುಡುಕಿನ ನಿರ್ಧಾರಗಳು ಸಮಸ್ಯೆಯನ್ನು ತರುತ್ತೆ. ನೀವು ಮಾತಾಡೋದಕ್ಕಿಂತ ಮೊದಲೇ ಯೋಚನೆಗಳನ್ನು ಮಾಡಬೇಕು. ಗುರು ಲಗ್ನದಿಂದಕ್ಕೆ ನೇರ ದೃಷ್ಟಿ ಇರೋದ್ರಿಂದ ಬಚಾವ್, ಇಲ್ಲಾಂದರೆ ಮ್ಯಾಕ್ಸಿಮಮ್ ಸಮಸ್ಯೆಗಳು ಕಟ್ಟಿಟ್ಟ ಬುಟ್ಟಿ ಆಗ್ತದೆ. ನಿಮಗೆ ಪಂಚಮ ಸ್ಥಾನದಲ್ಲಿರ್ತಕ್ಕಂಥ ಶುಕ್ರ ರಾಹು ಬುಧರಿದ್ದಾರೆ. ಟ್ರೆಮಂಡಸ್ ಬುದ್ಧಿಯನ್ನು ಉಪಯೋಗಿಸ್ಕೊಳ್ಳಿ. ಇವಾಗ ಟ್ರೆಮಂಡಸ್ ಬುದ್ಧಿ ಉಪಯೋಗಿಸ್ಕೊಳ್ಳಿ, two hundred percent success rate ಜಾಸ್ತಿ ಸಿಗುತ್ತೆ. ಇಲ್ಲಾಂದರೆ ಸುಮ್ಮನೆ ದುಡುಕಿನ ನಿರ್ಧಾರಗಳಿಂದ ಸಮಸ್ಯೆಗಳನ್ನು ಎದುರಿಸ್ತಕ್ಕಂಥದ್ದಿರುತ್ತೆ. ಮಾತಾಡೋದಕ್ಕಿಂತ ಮೊದಲು ಯಾರ್ಯಾರು ವೃಶ್ಚಿಕ ರಾಶಿಯಲ್ಲಿದ್ದಿರೋ ಸರಿಯಾಗಿ ಆಲೋಚನೆಗಳನ್ನು ಮಾಡಿ ಮಾತಾಡಿ. ನಿಮ್ಮ ಮಾತೇ ನಿಮಗೆ ಶತ್ರುವಾಗಬಹುದು, ಸ್ವಲ್ಪ ಎಚ್ಚರಿಕೆ. ಆದರೆ ಗುರುವಿನ ಆಶೀರ್ವಾದ ಲಗ್ನಕ್ಕೆ ಇರೋದ್ರಿಂದ ನೀವು ಮ್ಯಾಕ್ಸಿಮಮ್ ಒಂದು ಶುಭವನ್ನು ನೋಡ್ತಕ್ಕಂಥದ್ದಿರುತ್ತೆ. ಈ ವಾರ ಖಂಡಿತವಾಗಿ ಶುಭ ಇದೆ, ಚೆನ್ನಾಗಿ. ಹಾಗೆ ಧನುರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು. ರಾಶಿಯಾಧಿಪತಿ ಆರರ ಸ್ಥಾನದಲ್ಲಿದ್ದಾನೆ. ಯಾವಾಗಲೂ ಕೆಲಸದಲ್ಲೇ ತಲ್ಲೀನತೆ ಜಾಸ್ತಿ ತೋರಿಸ್ತದೆ.
ಅಥವಾ ಆರೋಗ್ಯದಲ್ಲಿ ಏನಾದರೂ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಕಾಡ್ಬೋದು. ಆದರೆ ಚಂದ್ರ ಚತುರ್ಥ, ಪಂಚಮ, ಷಷ್ಠ, ಸಪ್ತಮದಲ್ಲಿ ಹಾದು ಹೋಗೋದ್ರಿಂದ ನಿಮಗೂ ಕೂಡ ಮಿಶ್ರ ಫಲಗಳ ಒಂದು ಸಂದರ್ಭಗಳು ಈ ಒಂದು ವಾರದಲ್ಲಾಗ್ತದೆ. ವಿಶೇಷವಾಗಿ ನೀವು ಸೈಟ್ ಖರೀದಿ ಮಾಡ್ತಾ ಇದ್ದೀರಾ ಅಂದಾಗ ಯೋಚನೆಗಳನ್ನು ಮಾಡಿ ಕ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಇನ್ನು ಮಿಕ್ಕ ವಿಚಾರದಲ್ಲಿ ಸಾಧಾರಣವಾಗಿರ್ತಕ್ಕಂಥ ಫಲ, ಕೆಲಸದಲ್ಲಿ ಭಾಳ ವಿಶೇಷವಾಗಿರ್ತಕ್ಕಂಥ ಲಾಭ ಲಭ್ಯ ಆಗ್ತಕ್ಕಂಥದ್ದು ಕಟಕರ ಅಂದರೆ ಈ ಧನುರಾಶಿಯವರಿಗೆ ತೋರಿಸ್ತಾ ಇದೆ. ಹಾಗೆ ಲಕ್ಷ್ಮೀ ಮಂಗಳ ಯೋಗ ಕೊನೆಯ ವಾರದಲ್ಲಿರೋದ್ರಿಂದ ಸಂಗಾತಿಯೊಟ್ಟಿಗಿನ ಸಂಬಂಧಗಳು ಅಥವಾ ಸಂಗಾತಿಯೊಟ್ಟಿಗಿನ ಒಂದು ಲಾಭಗಳು ಜಾಸ್ತಿ ಆಗ್ತಕ್ಕಂಥದ್ದು ಈ ವಾರದಲ್ಲಿ ತೋರಿಸ್ತಾ ಇದೆ. ಶುಭ ಆಗಲಿ ಕೂಡ. ಇನ್ನು ವಿದ್ಯಾರ್ಥಿಗಳ ವರ್ಗದಲ್ಲಿ ಸ್ವಲ್ಪ ಕನ್ಫ್ಯೂಷನ್ ನೇಚರ್ ಇರೋದ್ರಿಂದ ದುರ್ಗಾ ಮಂತ್ರ, ದುರ್ಗಾ ಕವಚ ಮಂತ್ರಗಳು, ಸರಸ್ವತಿಯ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಹಾಗೆ ಮಕರ ರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು? ರಾಶಿ ಅಧಿಪತಿ ಅಸ್ತಂಗತನಾಗಿದ್ದಾನೆ. ಹಣಕಾಸಿನ ವ್ಯವಸ್ಥೆಯಲ್ಲಿ ಸ್ವಲ್ಪ ಏರುಪೇರಾಗ್ತಕ್ಕಂಥದ್ದಿರುತ್ತೆ. ಎಷ್ಟೇ ಪ್ರಯತ್ನ ಪಟ್ಟರೂ, ಎಷ್ಟೇ ಕೆಲಸಗಳನ್ನು ಮಾಡಿದ್ರೂ ಸಹಿತವಾಗಿ ನಿಮಗೆ ಆದಾಯದಲ್ಲಿ ಕೊರತೆ ಉಂಟಾಗ್ತಕ್ಕಂಥದ್ದಿರುತ್ತೆ. ಕುಟುಂಬಕ್ಕೆ ಇಂಟ್ರೆಸ್ಟ್ ಕೊಡದಲೇ ಇರತಕ್ಕಂಥ ಸಮಯಗಳು ಬರುತ್ತೆ. ಸಾಲ ಇದ್ದರೆ ಸ್ವಲ್ಪ ಕ್ಲಿಷ್ಟವಾಗಿರ್ತಕ್ಕಂಥ ವಾತಾವರಣ ಮಕರ ರಾಶಿಯವರಿಗೆ ತೋರಿಸ್ತದೆ. ಯಾರ್ಯಾರು ಮಕರ ರಾಶಿಯಲ್ಲಿದ್ದೀರೋ ಸಾಧ್ಯವಾದಷ್ಟು ಕೂಡ ಶಿವನ ಆರಾಧನೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಅಗತ್ಯತೆ. ವಿದ್ಯಾರ್ಥಿಗಳಿಗೆ ಕೊಂಚ ಐವತ್ತೈವತ್ತರ ಅನುಪಾತದಲ್ಲಿರ್ತಕ್ಕಂಥದ್ದು ಫಿಫ್ಟಿ ಫಿಫ್ಟಿ ಅಂತ ನೋಡಿದ್ವಿ. ವಿದ್ಯಾರ್ಥಿಗಳಿಗೆ ಆದ ರೀತಿಯಾದಂಥ ಒಂದು ಫಲಗಳನ್ನು ನಾವು ನಿರ್ಣಯ ಮಾಡ್ಬೋದಾಗುತ್ತೆ. ವಿದ್ಯಾರ್ಥಿಗಳಾಗಿರ್ತಕ್ಕಂಥವ್ರು ಶಿವಶಿವ ಸುಬ್ರಹ್ಮಣ್ಯ, ಹರ ಹರ ಸುಬ್ರಹ್ಮಣ್ಯ ಈ ಮಂತ್ರಗಳನ್ನು ಹೇಳ್ಕೊಳ್ಳಿ, ಶುಭ ಆಗ್ತದೆ. ಹಾಗೆ ಕುಂಭರಾಶಿಯವರ ಈ ವಾರದ ಫಲಾಫಲ, ರಾಶಿ ಅಧಿಪತಿ ರಾಶಿ ಅಸ್ತಂಗತನಾಗಿದ್ದಾನೆ, ಸೋಂಬೇರಿತನ ಕಾಡುತ್ತೆ. ಎಲ್ಲದನ್ನು ಬಿಟ್ಟು ನೀವು ಮಾಡ್ತಕ್ಕಂಥ ಕೆಲಸ ಸಾಧ್ಯವಾದಷ್ಟು ಕೂಡ ಕಾರ್ಯಪ್ರವೃತ್ತ ನಿಮ್ಮ ಆಗಬೇಕು. ಯಾವುದೇ ಕೆಲಸ ಕಾರ್ಯಗಳನ್ನು ಕಾರ್ಯಪ್ರವೃತ್ತ ನೆಗ್ಲಿಜಿಯನ್ಸಿ ಬಿಟ್ಟು ಮಾಡಿದ್ದೇ ಆದರೆ ಭಾಳ ವಿಶೇಷವಾಗಿ ಕುಂಭರಾಶಿಯವರಿಗೂ ಶುಭ ಫಲ ಪ್ರಾಪ್ತಿಯಾಗುತ್ತೆ. ಧನಸ್ಥಾನದಲ್ಲಿ ಶುಕ್ರ, ರಾಹು, ಬುಧರಿದ್ದಾರೆ. ಮ್ಯಾಕ್ಸಿಮಮ್ ಹಣಕಾಸು ಇದ್ದಕ್ಕಿದ್ದಾಗೆ ಬೂಮ್ ಆಗ್ತಕ್ಕಂಥದ್ದಿರುತ್ತೆ. ಆದರೆ ಅಡಿಕ್ಷನ್ ಪ್ರಿಯರಾಗಬೇಡಿ, ಏನೋ ಒಂದು ಮನಸ್ಥಿತಿಗಿಂತ ಅಡಿಕ್ಷನ್ ಪ್ರಿಯರಾಗೋದು ಬೇಡ. ವಿದ್ಯಾರ್ಥಿ ವರ್ಗದವ್ರಿಗೂ ಕೂಡ ಸೂಪರ್ ಆಗಿರ್ತಕ್ಕಂಥ ಒಂದು ಅಭಿವೃದ್ಧಿ ಕುಂಭರಾಶಿಯವರಿಗೆ ಕಾಣಿಸುತ್ತೆ. ಜ್ಞಾನಾಭಿವೃದ್ಧಿ ಇರ್ತಕ್ಕಂಥದ್ದಿರುತ್ತೆ. ಎಲ್ಲದಕ್ಕಿಂತ ಚೆನ್ನಾಗಿ ಬರದೆ ಅಂತಕ್ಕಂಥ ಮನೋಭಾವಗಳು ಬರ್ತದೆ. ಸಾಧ್ಯವಾದಷ್ಟು ರಾಯರ ಕುರಿತು ನಾಮಸ್ಮರಣೆಯನ್ನು ಮಾಡ್ಕೊಳ್ಳಿ, ಶುಭ ಆಗ್ತದೆ. ಹಾಗೆ ಕೊನೆಯದಾಗಿ ಮೀನರಾಶಿ. ಮೀನರಾಶಿಯಲ್ಲಿ ಮೂರು ಗ್ರಹಗಳಿದೆ. ಗ್ರಹಗಳು ಎಷ್ಟು ಇದ್ದಷ್ಟು ಕೂಡ ನಿಮಗೆ ಶುಭ ಫಲ ಪ್ರಾಪ್ತಿಯಾಗ್ತಕ್ಕಂಥದ್ದು ನಾವು ನೋಡಿದ್ವಿ. ಶುಕ್ರ ಉಚ್ಚನಾಗಿದ್ದಾನೆ, ಬುಧ ನೀಚನಾಗಿದ್ದಾನೆ, ರಾಹು ಸಹಿತವಾಗಿ ಬುಧನೊಟ್ಟಿಗೆ ಕೂತಿದ್ದಾನೆ. ಆ ಪಾತ್ರ ರಾಹು ಶುಕ್ರ ನೀಚ ಎರಡನ್ನ ಕೊಡ್ತಕ್ಕಂಥದ್ದಿರುತ್ತೆ. ಆದರೆ ವಾಹನ ಖರೀದಿ ಯೋಗ, ಸ್ವಲ್ಪ ಸಣ್ಣ ಪುಟ್ಟ ಪ್ರಯಾಣಗಳು, ನೀವು ಕಾ ಈ ವಾರದಲ್ಲಿ ಸ್ವಲ್ಪ ಈ ಏನಾದರೂ ಸಂಧಾನದ ಪ್ರಕ್ರಿಯೆಗಳು ಇವೆಲ್ಲ ನಡೀತಕ್ಕಂಥದ್ದಿರುತ್ತೆ. ಆದರೆ ಸಣ್ಣ ಪುಟ್ಟ ಸಮಸ್ಯೆಗಳು ಕೂಡ ಕಾಡ್ತಕ್ಕಂಥದ್ದಿರೋದ್ರಿಂದ ಶನಿ ಅಸ್ತಂಗತನಾಗಿದ್ದಾನೆ. ಸ್ವಲ್ಪ ಆರೋಗ್ಯದ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಸಾಧ್ಯವಾದಷ್ಟು ನೀವು ಆರೋಗ್ಯದ ಬಗ್ಗೆ ಎಚ್ಚರ. ಆರಾಧಿಪತಿ ಹನ್ನೆರಡರ ಸ್ಥಾನದಲ್ಲಿದ್ದಾನೆ, ಹಾಸ್ಪಿಟಲ್ ವಿಸಿಟ್ ಬಂದ್ಬಿಡ್ಬೋದು. ಹಾಗಾಗಿ ಸಾಧ್ಯವಾದಷ್ಟು ಶಿವನ ಅಷ್ಟೋತ್ತರ, ಗೋಧಿಯ ಚಪಾತಿಗಳನ್ನು ಭಾನುವಾರಗಳಂದು ಈ ಹಸುಗಳಿಗೆ ಕೊಟ್ಟು ನಮಸ್ಕಾರವನ್ನು ತಗೊಳ್ತಕ್ಕಂಥದ್ದು, ಇವೆಲ್ಲ ಮೀನರಾಶಿಗೆ ಶುಭ ಫಲ ಬರ್ತದೆ. ಎಜುಕೇಷನ್ ವರ್ಗದಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಫಾಸ್ಟ್ ಗ್ರೋಯಿಂಗ್ ಇರ್ತಕ್ಕಂಥದ್ದಿರುತ್ತೆ. ಅದನ್ನು ಸದುಪಯೋಗ ಮಾಡ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ನಮ್ಮ ಚಾನಲಿನ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು.